ಕಾಸರಗೋಡು ಜಿಲ್ಲಾ ಕುಲಾಲ ಸಂಘ ರಿಜಿಸ್ಟರ್ಡ್ ಮಂಜೇಶ್ವರ ಇಲ್ಲಿ ಸಾರ್ವಜನಿಕ ಮಹಾಕಾಳಿ ಭಜನಾ ಮಂದಿರ ತೂಮಿನಾಡು Kunjathur ಇವರ ಸಹಯೋಗದೊಂದಿಗೆ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಜಿಲ್ಲಾ ಸಮುದಾಯ ಕುಲಾಲ ಭವನ ತೂಮಿನಾಡು Kunjathur ಇಲ್ಲಿ ಕಾರ್ಯಕ್ರಮ ಆಯೋಜಿಸಿಕೊಳ್ಳಲಾಗಿತ್ತು. ಕೋಶಾಧಿಕಾರಿ ಈಶ್ವರ ಕುಲಾಲ್ ಕಣ್ವತೀರ್ಥ ಪ್ರಾರಂಭದಲ್ಲಿ ಸ್ವಾಗತಿಸಿದರು.
ನಮ್ಮ ಈ ಕಾರ್ಯಕ್ರಮದ ಶ್ರೀಯುತ ಗೋಪಾಲ್ ಸಾಲ್ಯಾನ್ ಅವರು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕು. ಅವರಿಗೆ ಗೌರವಾರ್ಪಣೆಯಾಗಿ ಶ್ರೀ ಜಗದೀಶ ಅವರು ಬಂದು ಹೂವಾರ್ಪಣೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸಾರ್ವಜನಿಕ ಮಹಾಕಾಳಿ ಭಜನಾ ಮಂದಿರ ತೂಮಿನಾಡು ಇಲ್ಲಿನ ಅಧ್ಯಕ್ಷರಾದ ಕಮಲಾಕ್ಷ ತೂಮಿನಾಡು ದೀಪ ಪ್ರಜ್ವಲನ ಕೈದು ಮಾತನಾಡಿದರು. ಕುಲಾಲ ಸಂಘ ಮಂಜೇಶ್ವರ ಪಂಚಾಯತ್ ಶಾಖೆಯ ಅಧ್ಯಕ್ಷರಾದ ಗೋಪಾಲ ಸಾಲಿಯಾನ್ ಕಣ್ವತೀರ್ಥ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಈ ತೂಮಿನಾಡು ಈ ಪರಿಸರದಲ್ಲಿ ಕುಲಾಲ ಸಂಘದ ಈ ಕಟ್ಟಡದಲ್ಲಿ ಹೊಸದಾಗಿ ಪ್ರಾರಂಭವಾದಂಥ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಅದೇ ರೀತಿ ನಮಗೆಲ್ಲರಿಗೂ ತುಂಬ ಸಂತೋಷವಾಗಿದೆ. ಈ ಕಾರ್ಯಕ್ರಮವನ್ನು ಪ್ರಥಮತವಾಗಿ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಯೋಗದ ಬಗ್ಗೆ ಯೋಗ ಗುರು ಹೇಳಿದರು, ಹಾಗಾಗಿ ನಾನು ಹೆಚ್ಚಾಗಿ ಯೋಗದ ಬಗ್ಗೆ ಹೇಳುವುದಿಲ್ಲ. ಯಾಕೆಂದರೆ ಯೋಗ ಬಲ್ಲವನಿಗೆ ರೋಗವಿಲ್ಲ ಎಂಬ ಒಂದು ನಾಣ್ಣುಡಿಯಂತೆ ನಾವು ಯೋಗವನ್ನು ಮಾಡಿದರೆ ನಮಗೆ ಬರುವಂಥ ಯಾವ ರೋಗಗಳಿವೆಯೋ ಅದೆಲ್ಲವನ್ನು ನಾವು ನಿವಾರಿಸಲಿಕ್ಕೆ ಸಾಧ್ಯತೆ ಇದೆ. ಅದು <clears throat> ಬರೇ ಒಂದು ದಿನ ಮಾಡಿದರೆ ಮಾತ್ರ ರೋಗ ನಿವಾರಣೆಯಾಗುವುದಿಲ್ಲ. ನಿರಂತರವಾಗಿ ಇವತ್ತು ಹೇಳಿಕೊಟ್ಟಂಥ ಯೋಗವನ್ನಾದರೂ ಕಂಟಿನ್ಯೂಸ್ ಅಂದರೆ ನಿತ್ಯ ಮಾಡಿಕೊಂಡು ಬಂದರೆ ಅದರಿಂದ ಆಗುವಂಥ ಪರಿಣಾಮ ನಮ್ಮ ಶರೀರದಲ್ಲಿ ಬರುವಂಥ ಯಾವ ರೋಗಗಳು ಕೂಡ ದೂರ ಆಗಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳಿ ನಿಮಗೆಲ್ಲರಿಗೂ ಇವತ್ತು ಬಂದದಕ್ಕೆ ತುಂಬ ಕೃತಜ್ಞತಾಪೂರ್ವಕವಾಗಿ ನಾನು ನಿಮ್ಮನ್ನು ಸ್ವಾಗತಿಸ್ತಾ ನನ್ನ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೇನೆ.
ದೈಹಿಕ ಶಿಕ್ಷಣ ಶಿಕ್ಷಕರಾದ ಮೋಹನ್ ಶಿರ್ಲಾಲ್ ಯೋಗದ ಮಹತ್ವದ ಬಗ್ಗೆ ಮಾಹಿತಿ ನೀಡುತ್ತಾ ಯೋಗ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಇರ್ತವೆ. ಅದರಲ್ಲಿ ಭಕ್ತಿಯೋಗ, ಕರ್ಮಯೋಗ, ರಾಜಯೋಗ, ಹಾಗೆ ಧ್ಯಾನ ಯೋಗ ಎನ್ನುವಂಥದ್ದು. ನಾವು ಭಕ್ತಿಯೋಗ ಎನ್ನುವಂಥ ನಾವು ದಿನನಿತ್ಯ ಪೂಜೆ ಮಾಡುವಂಥದ್ದು, ಭಜನೆ ಮಾಡುವಂಥದ್ದು, ಇದೆಲ್ಲ ನಾವು ಭಕ್ತಿಯಿಂದ ಮಾಡಿದರೆ ಅದು ಕೂಡ ಒಂದು ರೀತಿ ಯೋಗವೇ ಆಗ್ತದೆ. ಕರ್ಮಯೋಗ ನಾವು ಮಾಡುವಂಥ ಕೆಲಸಗಳು, ನಾವು ನಿರಂತರವಾಗಿ ಏನು ಕೆಲಸ ಮಾಡ್ತೇವೆ ಅದರಲ್ಲಿ ನಾವು ದೇವರನ್ನು ಕಾಣುವವರು. ಕಾಯಕವೇ ಕೈಲಾಸ ಎನ್ನುವಂಥ ನಾವು ಕೇಳಿದ್ದೇವೆ. ನಾವು ಮಾಡುವಂಥ ಕೆಲಸವನ್ನು ನಿಯತ್ತಿನಿಂದ ಮಾಡಿದರೆ ಯಾವುದೇ ರೀತಿಯ ಲೋಪದೋಷಗಳಿಲ್ಲದೆ ಮತ್ತೊಬ್ಬನಿಗೆ ತೊಂದರೆ ಆಗದಂತೆ ನಾವು ಕೆಲಸಗಳನ್ನು ಮಾಡ್ಕೊಂಡು ಹೋದರೆ ಅದು ಒಂದು ರೀತಿ ಯೋಗ, ಅದು ಕರ್ಮಯೋಗ ಅಂತ ನಾವು ಹೇಳ್ತೇವೆ.
ಬಾಲಕೃಷ್ಣ ದೀಕ್ಷಾ Kunjathur ಉಪಸ್ಥಿತಿಯಲ್ಲಿದ್ದರು. ವಿಜಯಕುಮಾರ್ ಮಾಸ್ತರ್ ತಲಪಾಡಿ, ಜಗದೀಶ್ ರಾಮನಗರ, ದಾಮೋದರ್ ಮಾಸ್ತರ್ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು. ನಂತರ ಯೋಗ ಕಾರ್ಯಕ್ರಮ ನಡೆಯಿತು.
ಹಾಗೆ ಕನ್ನ ಗುಡ್ಡೆ ಮೇಲ್ಗಡೆ ಇಡಿ, ಬಿಸಿ ಶಾಖವನ್ನು ಕಣ್ಣು ಗುಡ್ಡೆ ಮೇಲ್ಗಡೆ ಇಡಿ.
ಕೊಳ್ಳುವ ಕಾಲನ್ನು ಸ್ವಲ್ಪ ಅಗಲ ಮಾಡಿಕೊಳ್ಳಿ. ನಿಮಗೆ ಹಿರಣ್ಯಗರ್ಭ ಮರೀಚಾದಿತ್ಯ ಅರ್ಕ ಭಾಸ್ಕರೋಭ್ಯೋ ನಮಃ.
ಮರೀಚಾದಿತ್ಯ ಅರ್ಕ ಭಾಸ್ಕರೋಭ್ಯೋ ನಮಃ.
ಸ್ಥಿತಿ.
1, 2,
ಬಲಗಾಲು ಬಲಗಾಲು
ಬಲಗಾಲು 3, 4, 5, 6, 7, 9, ಸಾರಿ ಬಲಗಾಲು ಬಲಗಾಲು 9, 10, 11.
ಬಲಗಾಲು ನಮಸ್ಕಾರ.
ನಮಸ್ತೆ.